ಕೃಷ್ಣವೇಣಿ ಆಶ್ರಯಧಾಮ ಹಾಗೂ ಕೃಷ್ಣವೇಣಿ ಆಯುರ್ವೇದ ಆಸ್ಪತ್ರೆ ಕೃಷ್ಣಾಪುರ ಶ್ರೀಗಳಿಂದ ಅತ್ಯಂತ ಅದ್ದೂರಿಯಾಗಿ ಉದ್ಘಾಟನೆಗೊಂಡಿತು. ಸಾಲ್ಮರ ಗೋವಿಂದ ಭಟ್ ಫ್ಯಾಮಿಲಿ ಟ್ರಸ್ಟ್ ಇವರಿಂದ ನಿರ್ಮಾಣಗೊಂಡಿರುವ ನೂತನ ಕಟ್ಟಡಗಳ ಉದ್ಘಾಟನಾ ಸಮಾರಂಭ ಸೋಮವಾರ ಜುಲೈ ಹದಿನಾಲ್ಕರಂದು ಸಂಜೆ ನಾಲ್ಕು ಗಂಟೆಗೆ ಸಾಲ್ಮರದಲ್ಲಿ ನಡೆಯಿತು. ಕೃಷ್ಣವೇಣಿ ಆಶ್ರಯಧಾಮ ಹಾಗೂ ಕೃಷ್ಣವೇಣಿ ಆಯುರ್ವೇದ ಆಸ್ಪತ್ರೆಯನ್ನ ಕೃಷ್ಣಾಪುರ ಮಠಾಧೀಶರಾದ ವಿದ್ಯಾಸಾಗರ ತೀರ್ಥ ಶ್ರೀಪಾದರು ಉದ್ಘಾಟಿಸಿದರು. ಗೌರವ ಅತಿಥಿಗಳಾಗಿ ಕೋಟ ಶ್ರೀನಿವಾಸ ಪೂಜಾರಿ, ಗುರ್ಮೆ ಸುರೇಶ್ ಶೆಟ್ಟಿ, ಕಿರಣ್ ಕುಮಾರ್ ಕೊಡ್ಗಿ, ವಿನಯ್ ಕುಮಾರ್ ಸೊರಕೆ, ನಿರಂಜನ್ ಎನ್ ಚಿಪ್ಲುಣ್ಕರ್, ಶ್ರೀ ಪ್ರಶಾಂತ್ ಪೂಜಾರಿ, ಶ್ರೀಮತಿ ಮಾಲಿನಿ ಶೆಟ್ಟಿ, ಶ್ರೀಮತಿ ಪ್ರಭಾ ಶೆಟ್ಟಿ, ಶ್ರೀಮತಿ ಗೀತಾಂಜಲಿ ಸುವರ್ಣ ಉಪಸ್ಥಿತರಿದ್ದರು. ಅದೇ ರೀತಿಯಾಗಿ ಸಾಲ್ಮರ ಗೋವಿಂದ ಭಟ್ ಫ್ಯಾಮಿಲಿ ಟ್ರಸ್ಟ್ನ ಅಧ್ಯಕ್ಷರು, ಸರ್ವ ಸದಸ್ಯರು ಹಾಗೂ ಎಲ್ಲ ಸಿಬ್ಬಂದಿ ವರ್ಗ ಈ ಸಂದರ್ಭದಲ್ಲಿ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದರು.
ಮೊದಲನೇದಾಗಿ ನಾನು ಶುರು ಮಾಡೋದು ನಮ್ಮ ಫ್ಯಾಮಿಲಿ ಬಗ್ಗೆ. ಇದು ಆ, ಮನೆ ಗೋವಿಂದ್ ಮಾಸ್ಟರ್ ಅಂತೇಳಿ ನಮ್ಮ ಅಜ್ಜ ಬಂಟಕಲ್ ಶಾಲೆಯಲ್ಲಿ ಟೀಚರ್ ಆಗಿ ರಿಟೈರ್ಡ್ ಆಗಿದ್ರು. ನಮ್ಮ ರಿಲೇಷನ್ ನೋಡಿದ್ರೆ ಅಮೆರಿಕದಲ್ಲಿ ಜಾಸ್ತಿ, ಇಲ್ಲಿ ಕಮ್ಮಿ. ಇಲ್ಲಿ ನಾವು ಈಗ ಇಷ್ಟು ದೊಡ್ಡ ಫಂಕ್ಷನ್ ಮಾಡಿದ್ರೆ ಎಷ್ಟು ರಿಲೇಟಿವ್ ಬಂದರೆ ಅದಕ್ಕಿಂತ ಜಾಸ್ತಿ ಅಮೆರಿಕದಲ್ಲಿ ಒಂದು ಫಂಕ್ಷನ್ ಮಾಡಿದ್ರೆ ನಮ್ಮ ರಿಲೇಟಿವ್ ಬರ್ತಾರೆ. ಇದು ಸೋಷಿಯಲ್ ವರ್ಕ್ ನಮ್ಮ ಸಂಸಾರದಲ್ಲೇ ಇದೆ, ನಮ್ಮ ಸಾಲ್ಮರ ಫ್ಯಾಮಿಲಿಯಲ್ಲೇ ಇದೆ. ನಾವು ಅದನ್ನೇ ಮುಂದುವರಿಸ್ತಾ ಇರೋದು. ಈಗ ಇಲ್ಲಿ ನಮ್ದು ಒಟ್ಟಾರೆ ಎರಡು ಗದ್ದೆ ಸೇರಿ ಒಂದು ಹದಿಮೂರು ಎಕರೆ ಜಾಗ ಇದೆ. ಅದರಲ್ಲಿ ಅಜ್ಜ ತೀರ್ಕೊಂಡ ನಂತರ ಎಲ್ಲ ಪಾಲು ಮಾಡಿದ ನಂತರ ಕೆಲವರು ಸ್ವಲ್ಪ ಸ್ವಲ್ಪ ಜಾಗ ರಸ್ತೆ ಬದಿಯಲ್ಲಿ ಮಾರಿದ್ರು. ಮತ್ತೆ ಎಲ್ಲ ಮಾರುವಾಗ ನಾವೆಲ್ಲ ಕೂತು ಮಾರ್ಲಿಕ್ಕೆ ಬಿಡ್ಲಿಲ್ಲ. ಯಾಕಂದ್ರೆ ಮಾರಿದ್ರೆ ಮತ್ತೆ ಅದು ಮುಗಿದು ಹೋಗ್ತದೆ, ಒಂದು ಸ್ವಲ್ಪ ಹಣ ಬರ್ಬೋದು, ಅದು ಹಣ ಖರ್ಚಾಗಿ ಖಾಲಿ ಆಗ್ತದೆ. ಇದರಲ್ಲಿ ಏನಾದ್ರೂ ಮಾಡುವ, ಏನಾದ್ರೂ ಮಾಡ್ಬೇಕಂತ ಆಲೋಚನೆ ಮಾಡಿ ಮತ್ತೆ ನಮ್ಮ ಇಲ್ಲಿ ವೇಣುಗೋಪಾಲ್ ತಂತ್ರಿ ಇದ್ದಾರೆ, ಅವರಿಗೆ ಆಯುರ್ವೇದಿಕ್ನದ್ದು ಬಹಳ ಇಂಟ್ರೆಸ್ಟ್. ನನ್ನ ಚಿಕ್ಕವನ ಮಗ. ಒಂದು ಸಮಾಜಕ್ಕೆ ಒಂದು ಬೇಕು, ಸಮಾಜಕ್ಕೆ ಉಪಯೋಗಕ್ಕೆ ಬರ್ಬೇಕೆಂಬ ಒಂದು ನಮ್ಮ ಚಿಂತನೆ. ಇದು ನಮ್ಮ ಅಜ್ಜನಿಂದ ನಮ್ಗೆ ಬಂದದ್ದು. ನಾವು ಎಲ್ಲರೂ ಕೊಡುದ್ರಲ್ಲಿ ಅದ್ ಭಾಗ ನಮ್ಗೆ ನಮ್ಮ ಅಜ್ಜನ್ ಸಹ ಹಾಗೆ, ಅಜ್ಜನಿಗೆ ಇಲ್ಲಿ ಊರಲ್ಲೆಲ್ಲ ನಿಮ್ಗೆ ಪ್ರಾಬ್ಲಮ್ ಇದೆ, ಸೆಕ್ಯೂರಿಟಿ ಪ್ರಾಬ್ಲಮ್, ಮತ್ತೆ ಕಾಯಿ ಪಲ್ಯ ತಕೊಂಡು ಹೋಗ್ಲಿಕ್ಕೆ ಹೋಗ್ಬೇಕು. ಇಂಥ ಒಂದು ಜಾಗದಲ್ಲಿದ್ರೆ ಎಲ್ಲ ಒಟ್ ಒಟ್ಟಿಗೆ ಸೇರಿ ಎಲ್ಲ ಅದೆಲ್ಲ ನೋಡ್ಕೊಳ್ಳುತ್ತೆ. ನೀವು ಆರಾಮಾಗಿ ನಿಮ್ಮ ಚಿಂತನೆ ಮಾಡಿ. ಮತ್ತೆ ಸಂಜೆ ಹೊತ್ತು ಈ ನಿಮ್ಮ.
ಉಡುಪಿ ಜಿಲ್ಲೆಯಲ್ಲಿ ಈ ಕಾಪು ಕ್ಷೇತ್ರದಲ್ಲಿ ಆ ನಾಡಿ ಬಗ್ಗೆ ಪ್ರಸ್ತಾವ ನಮ್ಮ ಶಾಸ್ತ್ರದಲ್ಲೂ ಬರ್ತದೆ. ತದಭಾವೋ ನಾಡೀಶು ತಸ್ರದೇಹ ಆತ್ಮನಿಹ ಬ್ರಹ್ಮಸೂತ್ರಗಳಲ್ಲಿ ನಾಡಿಯಲ್ಲಿ ಜೀವ ಮತ್ತು ಪರಮಾತ್ಮರ ಒಂದು ಅವಸ್ಥಾನ ಇರಬೇಕು. ನಾಡಿ ನಮಗೆ ವ್ಯಕ್ತಿಗಳಲ್ಲಿ ಜಡಕು ಚೇತನರಲ್ಲಿ ಜೀವರಲ್ಲಿ ಜಡಗಳಿಗಿಂತ ಜಾಸ್ತಿ ದೇವರ ಸನ್ನಿಧಾನ ಇದೆ. ಜಡಗಳಲ್ಲಿ ಕಮ್ಮಿ, ಜೀವರಲ್ಲಿ ಜಾಸ್ತಿ. ಎಲ್ರಿಗೂ ಬೇಕಾದ ಅನುಕೂಲ ಆಗಬೇಕಾದ್ರೆ ಇಂತಹ ಒಂದು ಧಾಮಗಳು ಈಗ ಅದು ದೇಶರಿಗೆ ಕಲ್ಪನೆ ಆಗಿದ್ರು ಕೂಡ ನಮ್ಮ ದೇಶದ ಈಗ ಬೇಕಾಗಿದೆ. ಯಾಕೆ ಈ ಒಂದು ಪ್ರಸ್ತುತ ಪರಿಸ್ಥಿತಿಯಲ್ಲಿ ಈ ಉದ್ಯೋಗಗಳೆಲ್ಲ ಹಿರಿಯರ ಉದ್ಯೋಗಗಳು ಹೋಯಿತು.
ಎಲ್ಲ ಪದಾಧಿಕಾರಿಗಳೇ, ಸದಸ್ಯರೇ, ಇವತ್ತು ಪೂರ್ತಿ ಮಾಡಿ ಶ್ರೀಕೃಷ್ಣನ ಆಶೀರ್ವಾದದೊಂದಿಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಇಲ್ಲಿ ಬಂದು ಈ ಕಾರ್ಯಕ್ರಮಕ್ಕೆ ಒತ್ತು ಕೊಡಬೇಕಂತ ಹೆಚ್ಚಿನ ಅಂಶ ಇದೊಂದು ಮನ ಅವರ ಮನೋಭಾವವನ್ನ ಎತ್ತಿ ತೋರಿಸ್ತದೆ. ಮನುಷ್ಯರಲ್ಲಿ ಪ್ರಾಮುಖ್ಯವಾಗಿರ್ಬೇಕಾದ್ದು ಒಂದು ಮಾನವೀಯತೆ. ಹೆಚ್ಚಿನ ಅಂಶ ತಮ್ಮ ಹಿರಿಯರ ಹೆಸರಲ್ಲಿ, ಗೋವಿಂದ ಭಟ್ರವರ ಹೆಸರಲ್ಲಿ ಮಾನವೀಯತೆಗೆ.
ಸುಂದರ ಸಮಾಜಮುಖಿ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲರನ್ನು ಆಶ್ ಏನು ಒಂದು ಆಶ್ರಯಧಾಮ ಇರ್ಬೋದು ಅಥವಾ ಇಂಥ ಒಂದು ಸುಸಜ್ಜಿತ ಆಯುರ್ವೇದ ಆಸ್ಪತ್ರೆ ಇರ್ಬೋದು, ಅದನ್ನು ಕಟ್ಟಿ ಅನೇಕ ವರ್ಷಗಳ ಪ್ಲ್ಯಾನಿಂಗ್ನ ನಂತರ ಇದನ್ನು ಕಟ್ಟಿ ಇದನ್ನೊಂದು ಸಮಾಜಕ್ಕೆ ಸಮ ಸಮರ್ಪಣೆಯನ್ನು ಮಾಡುವಂಥ ಈ ಒಂದು.
ಆಯುರ್ವೇದ ಆಸ್ಪತ್ರೆ ಇವೆರಡನ್ನೂ ಬಹಳ ಪ್ರೀತಿಯಿಂದ ಉದ್ಘಾಟನೆ ಮಾಡಲಿಕ್ಕೆ ಬಂದಿರುವ ಪರಮಪೂಜ್ಯ ಶ್ರೀ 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 ವಿದ್ಯಾಸಾಗರ ತೀರ್ಥ ಶ್ರೀಪಾದಂಗಳವರ ಪಾದಕ್ಕೆ ಪೊಡಮಟ್ಟ. ನಂತರ ನನಗೆ ತುಂಬಾ ಇಷ್ಟ ಆದದ್ದು ಹರಿದಾಸ್ ಭಟ್ರು ಹೇಳ್ತಾ ಇರೋದನ್ನ ನಾನು ನೋಡಿದೆ. ಒಂದು ಕಡೆಯಲ್ಲಿ ಈ ಬೆಂಗಳೂರಿನಲ್ಲಿ ಗಾಂಧಿ ನಂತರ ನನಗನ್ಸುತ್ತೆ ಏನಂದ್ರೆ, ಡಾಕ್ಟರ್ ಮಕ್ಕಳು ಮಾತ್ರ ಡಾಕ್ಟರ್ ಆಗ್ತಾ ಇದ್ರು, ಇಂಜಿನಿಯರ್ ಮಕ್ಕಳು ಮಾತ್ರ ಇಂಜಿನಿಯರ್ ಆಗ್ತಾ ಇದ್ರು, ಮೇಷ್ಟ್ರ ಮಕ್ಕಳು ಮೇಷ್ಟ್ರ ಆಗ್ತಿದ್ರು.